ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ವರ್ಷದ ಕೊನೆಯ ಗಣಪತಿನ ನೋಡ್ಕೊಂಡು ಬರೋಣ ಅಂತೇಳಿ ಪಟ ಪಟ ನಮ್ಮ ಕೆಲಸನ ಶುರು ಮಾಡಿದ್ವಿ. ಒಂದು ತಿಂಗಳಾಯ್ತಲ್ವ ಗಣಪತಿ ಹಬ್ಬ ಶುರುವಾಗಿ. ನನ್ನ ಮಗನೂ ಹಾಗೆ ಅವನ ಆ್ಯಕ್ಟಿವಿಟಿನ ಅವನು ಶುರು ಮಾಡ್ಕೊಂಡ. ಸರಿ, ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತೇಳಿ ರೆಡಿ ಮಾಡಿದೆ. ಬದನೆಕಾಯಿ ಎಣ್ಗಾಯಿ ಜೊತೆ ಮಧ್ಯಾಹ್ನ ಊಟ ಮಾಡಿದ್ವಿ ಮೂರು ಜನನು. ನನ್ನ ಮಗನಿಗೂ ಸ್ವಲ್ಪ ಎಣ್ಗಾಯಿ ಮಿಕ್ಸ್ ಮಾಡಿನೇ ಊಟ ಮಾಡಿಸ್ದೆ. ಊಟ ಆದ ನಂತರ ನನ್ನ ಮಗನಿಗೆ ಮಲಗಿಸ್ದೆ. ಅವನು ಸ್ವಲ್ಪ ಹೊತ್ತು ಮಲಗಿ ಎದ್ದರೆ ಸ್ವಲ್ಪ ಚಿಯರಪ್ ಆಗಿರ್ತಾನಲ್ವ. ನನ್ನ ಮಗನೂ ಕೂಡ ಒಂದು ಚಿಕ್ಕ ನಿದ್ರೆ ಮಾಡಿಕೊಂಡು ಹಗುರ ಆ್ಯಕ್ಟಿವ್ ಆದ. ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ಗಣಪತಿ ನೋಡೋಕೆ ಹೋಗೋಣ ಅಂತೇಳಿ ಹೊರಟ್ವಿ. ಹಾಯ್, ನಾವು ಗಣಪತಿ ನೋಡಕ್ ಹೋಗ್ತಾ ಇದೀವಿ. ಹಾಯ್. ನಾವು ಹೋಗುವಾಗ ನಮಗೆ ಎಂಟ್ರಿಯಲ್ಲೇ ಇನ್ನೊಂದು ಗಣಪತಿ ವಿಸರ್ಜನೆಗಂತ ಹೋಗ್ತಾ ಇದ್ರು. ಆ ಗಣಪತಿ ದರ್ಶನ ಆಯಿತು. ಅಲ್ಲಿ ಪಟಾಕಿ ಎಲ್ಲ ತುಂಬ ಹಚ್ಚಿದ್ರು. ಅದಕ್ಕೆ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯ್ತು. ಯಾಕಂದರೆ ಅದು ಫುಲ್ ಎಲ್ಲ ಕಡೆ ಸಿಡಿತಾ ಇತ್ತಲ್ವ, ಮಗು ಬೇರೆ ಇತ್ತಲ್ವ, ಅದಕ್ಕೋಸ್ಕರ ನಾವು ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ ಗಣಪತಿ ಮುಂದೆ ಮೂವ್ ಆಗೋವರೆಗೂ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿದಿನ ನಾನು ವೀಡಿಯೋಸನ್ನ ಹಾಕ್ತಾ ಇರ್ತೇನೆ, ನೋಡಿ. ಈ ಗಣಪತಿನೂ ಕೂಡ ತುಂಬ ದೊಡ್ಡದಾಗೇ ಇತ್ತು. ಆದರೂ ನಾವು ಸೆಕೆಂಡ್ ಟೈಮ್ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಲ್ಲ, ಆ ಗಣಪತಿ ಅಷ್ಟು ದೊಡ್ಡದಿರಲಿಲ್ಲ. ಬಟ್ ಗಣಪತಿ ಮಾತ್ರ ತುಂಬ ಚೆನ್ನಾಗಿ. ನನ್ನ ಮಗನೂ ಫುಲ್ ಗಣಪತಿನ ಅಬ್ಸರ್ವ್ ಮಾಡ್ತಾ ಇದ್ದ. ಅದ್ರ ಜೊತೆಗೆ ಗಣಪತಿ ಹತ್ರ ಕೆಳಗಡೆ ಇಟ್ಟಿದ್ದ ಹಣ್ಣನ್ನು ಸಹ ತುಂಬ ಅಂದರೆ ತುಂಬ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದ. ಗಣಪತಿ ಕೈಯಲ್ಲಿ ಹಿಡ್ಕೊಂಡು ಹಾರ ಎಲ್ಲ ಕೂಡ ಕಿತ್ತು ಎಳಿಲಿಕ್ಕೆ ಶುರು ಮಾಡ್ದ. ನಾವು ಸರಿ ಮನೆಗೆ ರಿಟರ್ನ್ ಹೋಗೋಣ ಅಂತೇಳಿ ಬಂದರೂ ಕೂಡ ಅವನು ಗಣಪತಿ ಕಡೆನೇ ಸ್ವಲ್ಪ ನೋಡ್ತಾ ಇದ್ದ. ಮನೆ ಹತ್ರನೇ ಆದ್ರಿಂದ ನಾವು ಮನೆಗೆ ತುಂಬ ಬೇಗ ರೀಚ್ ಆದ್ವಿ. ಅದೇ ರೀತಿ ನನ್ನ ಮಗ ಸ್ಟೆಪ್ಸಲ್ಲಿ ನಾನೇ ಹತ್ಕೊಂಡು ಬರ್ತೀನಿ ಅಂತೇಳಿ ಹಿಡ್ಕೊಂಡು ಹತ್ಕೊಂಡು ಬಂದ. ಹತ್ತಿ ಹತ್ತಿ ಪಾಪ ಸಾಕಾಗಿ ಹೋಯಿತು. ಲಾಸ್ಟಿಗೆ ಅಂಬೆ ಹರ್ಕೊಂಡು ಬರೋದಕ್ಕೆ ಶುರು ಮಾಡ್ದ. Thank you. ಹೇಗಿದೆ ಹೇಳಿ ಫ್ರೆಂಡ್ಸ್ ನಮ್ಮ ಮಿನಿ ಬ್ಲಾಗ್.